ಪರಾತ್ಪರನು, ಸರ್ವಶಕ್ತನು, ಜೀವ ಸ್ವರೂಪನೂ ಆಗಿರುವಂಥ, ಅಗಮ್ಯ ಸ್ವರೂಪನಾಗಿರುವಂಥ ದೇವರು, ಸೇನಾಧೀಶ್ವರನಾದ ಕರ್ತನು, ಸೈನ್ಯಗಳಿಗೆ ಒಡೆಯನು. ಆತನು ಉನ್ನತೋನ್ನತವಾದ ಮಹಿಮೆಯುಳ್ಳ ಸ್ಥಾನದಲ್ಲಿ ಜೀವಿಸುತ್ತಾ, ಮಾನವ ಕುಲವನ್ನು ಪರಿಪಾಲಿಸುತ್ತಾ ಆತನು ಮುನ್ನಡೆಸ್ತಿರುವಂಥ ಅದ್ಭುತವಾದ ದೇವರು. ಆತನು ನಮಗೆ ಒಂದು ಅದ್ಭುತವಾದಂಥ ಮಾತನ್ನು ಸತ್ಯವೇದದಲ್ಲಿ ಬರೆದಿಟ್ಟಿದ್ದಾನೆ. ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು. ಅದ್ಭುತವಾದಂಥ ಮಹಿಮೆಯುಳ್ಳ ಮಾತಿದು. ಈ ದಿನಗಳಲ್ಲಿ ತಗ್ಗಿಸಿಕೊಳ್ಳುವವರು ಬಹಳ ಕಡಿಮೆ ಆಗ್ತಾ ಇದ್ದಾರೆ. ನಾನು ಯಾಕೆ ತಗ್ಗಿಸಿಕೊಳ್ಬೇಕು? ನಾನು ಯಾಕೆ ಜನರ ಮುಂದೆ ತಗ್ಗಿಸ್ಕೊಳ್ಬೇಕು? ನಾನು ಯಾಕೆ ಕೆಲಸದ ಜಾಗದಲ್ಲಿ ತಗ್ಗಿಸ್ಕೊಳ್ಬೇಕು? ನಾನು ಸರಿ ಇದ್ದೇನಲ್ವಾ? ನಾನು ಎಲ್ಲ ಕಾರ್ಯಗಳಲ್ಲಿ ಸರಿ ಇದ್ದೇನೆ. ನಾನು ಎಜುಕೇಷನಲ್ಲಿ ಸರಿ ಇದ್ದೇನೆ. ನಾನು ಕೆಲಸದಲ್ಲಿ ಸರಿ ಇದ್ದೇನೆ. ಕುಟುಂಬದಲ್ಲಿ ಸರಿ ಇದ್ದೇನೆ. ನಾನು ಎಲ್ಲ ರೀತಿಗಳಲ್ಲಿ ಸರಿಯಾಗಿರುವಾಗ ನಾನು ಯಾಕೆ ತಗ್ಗಿಸ್ಕೊಳ್ಬೇಕೆಂಬಂಥ ಮನೋಭಾವನೆಯಲ್ಲಿ ಅನೇಕ ಜನರು ಇದ್ದೇವೆ. ಪ್ರಿಯ ಸಹೋದರನೇ, ಸಹೋದರಿ, ದೇವರ ನಿಯಮ ಅದ್ಭುತವಾದ ನಿಯಮ. ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು. ಇವತ್ತಿನ ದಿನಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿಯೂ, ಎಲ್ಲ ಕೆಲಸಗಳಲ್ಲಿಯೂ, ಸಭೆಗಳಲ್ಲಿಯೂ, ಸೇವೆಗಳಲ್ಲಿಯೂ ತಗ್ಗಿಸಿಕೊಳ್ಳುವವರು ಕಡಿಮೆಯಾಗ್ತಾ ಇದ್ದಾರೆ. ನೀನು ಒಂದು ವೇಳೆ ಎಲ್ಲ ಕಾರ್ಯದಲ್ಲಿ ಸರಿ ಇರ್ಬೋದು ಸಹೋದರ, ಎಲ್ಲ ಕೆಲಸಗಳಲ್ಲಿ ಸರಿ ಇರ್ಬೋದು ಸಹೋದರಿ, ಆದರೆ ಜನರು ನಿನ್ನನ್ನು ತಗ್ಗಿಸುವಾಗ, ನಿನ್ನ ಬಾಸ್ ನಿನ್ನನ್ನು ತಗ್ಗಿಸುವಾಗ, ನಿನ್ನ ಕುಟುಂಬದಲ್ಲಿ ನಿನ್ನನ್ನು ಜನರು ತಗ್ಗಿಸುವಾಗ, ಸಮಾಜದಲ್ಲಿ ಜನರು ನಿನ್ನನ್ನು ತಗ್ಗಿಸುವಾಗ, ಸಂಬಂಧಿಕರು ನಿನ್ನನ್ನು ತಗ್ಗಿಸುವಾಗ ತಗ್ಗಿಸ್ಕೋ, ತಗ್ಗಿಸ್ಕೋ. ದೇವರು ಮಾತ್ರ ಮೇಲೆ ತರಲಿಕ್ಕೆ ಸಾಧ್ಯ. ನೀನು ಹೆಚ್ಚಿಸಲ್ಪಡುವೆ. ನೀನು ಎಷ್ಟು ತಗ್ಗಿಸ್ಕೊಳ್ತೀಯೋ ಅಷ್ಟೇ ಮೇಲಕ್ಕೆ ಹೆಚ್ಚಿಸಲ್ಪಡ್ತೀಯ. ಪ್ರಿಯ ಸಹೋದರ ಸಹೋದರಿ, ದಾನಿಯೇಲನು ತಗ್ಗಿಸಿಕೊಂಡ, ಸಿಂಹಾಸನದ ಮೇಲೆ ಕುಳಿತುಕೊಂಡ. ಯೋಸೇಫನು ತಗ್ಗಿಸಿಕೊಂಡ, ಸಿಂಹಾಸನದ ಮೇಲೆ ಕುಳಿತುಕೊಂಡ. ದಾವೀದನು ತಗ್ಗಿಸಿಕೊಂಡ, ಸಿಂಹಾಸನದ ಮೇಲೆ ಕುಳಿತುಕೊಂಡ. ಪ್ರಿಯ ಸಹೋದರ ಸಹೋದರಿ, ಇನ್ನೂ ಹೇಳುತ್ತಾ ಹೋಗ್ತಾ ಇದ್ರೆ ಅನೇಕ ಸಂಗತಿಗಳು, ನಿದರ್ಶನಗಳು ನಮ್ಮ ಮುಂದೆ ಇದೆ. ತಗ್ಗಿಸಿಕೊಳ್ಳುವವನೇ ಹೆಚ್ಚಿಸಲ್ಪಡುವವನು. ಒಂದು ವೇಳೆ ಹೆಚ್ಚಿಸಲ್ಪಟ್ಟರೆ ತಗ್ಗಿಸಲ್ಪಡುವಿ, ಹೆಚ್ಚಿಸಿಕೊಂಡರೆ ತಗ್ಗಿಸಲ್ಪಡುವುದು ದೇವರ ನಿಯಮ. ನೆಬೂಕದ್ನೆಚ್ಚರ್ ರಾಜ ಕೊಚ್ಚಿಕೊಂಡ, ಹೆಚ್ಚಿಸಿಕೊಂಡ, ಹುಲ್ಲು ಮೇಯುವ ಸ್ಥಿತಿಗೆ ಬಂದ, ತಗ್ಗಿಸಲ್ಪಟ್ಟ. ಆ ರೀತಿ ತಗ್ಗಿಸಲ್ಪಡಬೇಡ. ತಗ್ಗಿಸ್ಕೋ, ನೀನು ಮೇಲೆತ್ತಲ್ಪಡುವಿ. ತಗ್ಗಿಸ್ಕೋ, ಹೆಚ್ಚಿಸಲ್ಪಡುವಿ. ತಗ್ಗಿಸ್ಕೋ, ಉನ್ನತ ಸ್ಥಾನಕ್ಕೆ ಬರುವಿ. ತಗ್ಗಿಸ್ಕೋ, ಶ್ರೇಷ್ಠ ಪದವಿಗೆ ಬರುವಿ. ಕೆಲಸದ ಜಾಗದಲ್ಲಿ ನೀನು ಯಾವುದೇ ಕ್ಷೇತ್ರದಲ್ಲಿರು, ಸೇವೆಯಲ್ಲಿ ತಗ್ಗಿಸ್ಕೋ, ಉನ್ನತವಾದ ಸೇವೆ ಸಿಗುವುದು. ಸಭೆಗಳಲ್ಲಿ ತಗ್ಗಿಸ್ಕೋ, ಕರ್ತನು ಆಶೀರ್ವದಿಸುವನು. ಎಲ್ಲ ರೀತಿಗಳಲ್ಲೂ ಕರ್ತನು ಮುನ್ನಡೆಸುವನು. ತಗ್ಗಿಸಿಕೊಳ್ಳುವವನು ಹೆಚ್ಚಿಸಲ್ಪಡುವನು. ಪರೀಕ್ಷೆ ಮಾಡಿಕೋ, ನಿನ್ನ ನೀನು ತಗ್ಗಿಸ್ಕೊಳ್ತಾ ಇದೆಯೋ, ಹೆಚ್ಚಿಸಲ್ಪಡ್ತಾ ಇದೆಯೋ. ತಗ್ಗಿಸ್ಕೊಂಡ್ರೆ ಹೆಚ್ಚಿಸಲ್ಪಟ್ಟು ಶ್ರೇಷ್ಠ ಸ್ಥಾನಕ್ಕೆ ಹೋಗುವಿ, ಹೆಚ್ಚಿಸಿಕೊಂಡ್ರೆ ಕೆಳಗಿನ ಸ್ಥಾನಕ್ಕೆ ದಬ್ಬಲ್ಪಡುವಿ. ಎಚ್ಚರ, ಜ್ಞಾನದಿಂದ ಜೀವಿಸು.